Good vibes only. ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಕುಂಭರಾಶಿಯವರಿಗೆ ಬದಲಾವಣೆ, ಆತ್ಮವಿಶ್ವಾಸ ಮತ್ತು ಹೊಸ ಅವಕಾಶಗಳ ವರ್ಷ.
ಈ ವರ್ಷ ನೀವು ಜೀವನದ ಹಲವು ಕ್ಷೇತ್ರಗಳಲ್ಲಿ ಹೊಸ ನಿರ್ಣಯಗಳನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಶನಿ, ಗುರು
ಮತ್ತು ರಾಹುಗಳ ಪ್ರಭಾವದಿಂದ ಕೆಲವೊಮ್ಮೆ ವಿಳಂಬವಾದರೂ ಅಂತಿಮವಾಗಿ ಉತ್ತಮ ಫಲ ಸಿಗುತ್ತದೆ. ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಸವಾಲುಗಳು ಸಾಮಾನ್ಯ, ಆದರೆ ನಾವು ಅವುಗಳನ್ನ ಧೈರ್ಯದಿಂದ ಎದುರಿಸಬೇಕು. ಪ್ರತಿ ಅಡಚಣೆಯು ಹೊಸ ಕಲಿಕೆಗೆ ಅವಕಾಶ ನೀಡುತ್ತದೆ. ಉದ್ಯೋಗದಲ್ಲಿರುವವರಿಗೆ ಸ್ಥಿರತೆ ಮತ್ತು ಪ್ರಗತಿ ಕಾಣಿಸಿಕೊಳ್ಳುತ್ತದೆ. ನಿಮಗೆ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಹೊಸ ಕೆಲಸ ಅಥವಾ ವರ್ಗಾವಣೆ ಯೋಗ ಇದೆ. ಮಧ್ಯ ವರ್ಷದ ನಂತರ ನಿಮಗೆ ಒಂದು ಹೊಸ ಕೆಲಸ ಅಥವಾ ವರ್ಗಾವಣೆ ಯೋಗ ಇದೆ. ಸರ್ಕಾರಿ ಉದ್ಯೋಗ, ತಾಂತ್ರಿಕ ಕ್ಷೇತ್ರ, I T, engineering, ಸಂಶೋಧನೆ ಕ್ಷೇತ್ರದವರಿಗೆ ಉತ್ತಮ ಅವಕಾಶಗಳಿವೆ. ಇದು ನಿಮಗೆ ಹೊಸ ಅವಕಾಶಗಳನ್ನ ತೆರೆಯುತ್ತದೆ.
ಮೇಲಧಿಕಾರಿಗಳೊಂದಿಗೆ ಸಹನೆ ಅಗತ್ಯ.
ಆತುರದ ನಿರ್ಧಾರ ಬೇಡ, ದಾಖಲೆಗಳ ಮೇಲೆ ಗಮನವಿರಲಿ. ಈ ಸಾಹಸಮಯ ಪ್ರಯಾಣವು ನಿಮ್ಮನ್ನು ಅಜ್ಞಾತ ಸ್ಥಳಗಳಿಗೆ ಕರೆದೊಯ್ಯುತ್ತದೆ. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ ಕುರಿತು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಕುಂಭರಾಶಿ ಫಲ ಉತ್ತಮವಾಗಿರುತ್ತದೆ. ನೀವು ಹೊಸ ಹೂಡಿಕೆಗಳನ್ನ ಮಾಡಲು ಯೋಜಿಸ್ತೀರಿ, ಅದು ನಿಮಗೆ ಉತ್ತಮ ಲಾಭವನ್ನು ನೀಡುತ್ತದೆ. ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಸಿಗುವ.
The future is here. ಆದಾಯ ಸ್ಥಿರವಾಗಿರುತ್ತದೆ. ವರ್ಷದ ಆರಂಭದಲ್ಲಿ ಖರ್ಚು ಹೆಚ್ಚು.
Future is here. June ನಂತರ ಉಳಿತಾಯ ಮತ್ತು ಹೂಡಿಕೆ ಲಾಭ, ಮನೆ, ಭೂಮಿ, ವಾಹನ ಖರೀದಿ ಯೋಗ.
The future is here. ಸಾಲ ಕೊಡೋದ್ರಲ್ಲಿ ಎಚ್ಚರಿಕೆ ವಹಿಸಿ.
ಪ್ರೀತಿ ಮತ್ತು ವೈವಾಹಿಕ ಜೀವನದ ಬಗ್ಗೆ ಒಂದು ಸಣ್ಣ ಕಥೆಯನ್ನು ಹೇಳುತ್ತೇನೆ.
ವಿವಾಹಿತರಿಗೆ ಜೀವನ ಸಂಗಾತಿಯೊಂದಿಗೆ ಉತ್ತಮ ಅರ್ಥ ಮಾಡಿಕೊಳ್ಳುವಿಕೆ ಬೆಳೆಯಲಿದೆ. ಈ ವರ್ಷ ನಿಮಗೆ ತುಂಬಾ ಅನುಕೂಲಕರವಾದ ಸಮಯ ಆಗಲಿದೆ.
ಸಣ್ಣ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಬಂದ್ರನ್ ಸಂಭಾಷಣೆಯಿಂದ ಪರಿಹಾರ.
ಅವಿವಾಹಿತರಿಗೆ ವಿವಾಹ ಯೋಗ.
ಅವಿವಾಹಿತರಿಗೆ ವಿವಾಹ ಯೋಗ ಸೆಪ್ಟೆಂಬರ್, ಡಿಸೆಂಬರ್.
ಪ್ರೇಮ ಸಂಬಂಧದಲ್ಲಿ ನಂಬಿಕೆ ಮುಖ್ಯ. ಅಂದ್ರೆ ನಂಬಿಕೆ ಅಂದ್ರೆ ನಂಬಿಕೆ ಅಂದ್ರೆ ನಾವು ಯಾವುದೇ ಒಂದು ಸಂಬಂಧದಲ್ಲಿ, ಪ್ರೇಮ ಸಂಬಂಧದಲ್ಲಿ ಅಥವಾ ಯಾವುದಾದ್ರು ಒಂದು ಸಂಬಂಧದಲ್ಲಿ ಇರುವಾಗ ನಾವು ಅವರಿಗೆ ಪೂರ್ತಿ ನಂಬಿಕೆ ಇಡಬೇಕು. ಅಂದ್ರೆ ಕುಟುಂಬ ಜೀವನದ ಒಂದು ಸಾಹಸಮಯ ಕಥೆ ಪ್ರಾರಂಭವಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಕನಸುಗಳನ್ನು ಅನುಸರಿಸಲು ಹೊರಡ್ತಾನೆ, ಅನೇಕ ಸವಾಲುಗಳನ್ನ ಎದುರಿಸ್ತಾನೆ, ಆದ್ರೆ ಎಂದಿಗೂ ಭರವಸೆ ಕಳ್ಕೊಳ್ಳೋದಿಲ್ಲ. ಅವನ ಜೀವನದ ಅತ್ಯಂತ
ಕುಟುಂಬದಲ್ಲಿ ಸಂತೋಷದ ವಾತಾವರಣ, ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಅಗತ್ಯ. ಈ ಕಥೆಯು ಆಸಕ್ತಿದಾಯಕ ಸಾಹಸಗಳನ್ನ ಒಳಗೊಂಡಿದೆ.
ಸಂತಾನ ಭಾಗ್ಯ ಉತ್ತಮ, ಮನೆ ಬದಲಾವಣೆ ಅಥವಾ ನವೀಕರಣ ಯೋಗ. ಮಾನಸಿಕ ಒತ್ತಡ, ನಿದ್ರಾಹೀನತೆ ಸಮಸ್ಯೆ ಸಾಧ್ಯ. ಬೆನ್ನು ನೋವು, ಕಾಲು ನೋವು ಕಾಣಿಸಿಕೊಳ್ಳಬಹುದು.
Future is here. ಯೋಗ, ಧ್ಯಾನ ಮಾಡಿದ್ರೆ ಉತ್ತಮ ಆರೋಗ್ಯ ಸಲಹೆ. ನಿಯಮಿತ ವ್ಯಾಯಾಮ ಮತ್ತು ಸಮಯಕ್ಕೆ ಆಹಾರ. Big things coming twenty twenty six. ನಿಯಮಿತ ವ್ಯಾಯಾಮ ಮತ್ತು ಸಮಯಕ್ಕೆ ಆಹಾರ. ವಿದ್ಯಾಭ್ಯಾಸ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು. ಅಕ್ವಾರಿಯಸ್ ಅಕ್ವಾರಿಯಸ್ ಪವರ್.
ವಿದ್ಯಾರ್ಥಿಗಳಿಗೆ ಶ್ರಮಕ್ಕೆ ತಕ್ಕ ಫಲ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು. ವಿದೇಶಿ ವಿದ್ಯಾಭ್ಯಾಸ ಯೋಗ.
Big things coming two thousand twenty six. ಆಧ್ಯಾತ್ಮಿಕತೆ ಮತ್ತು ಪರಿಹಾರಗಳು. ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಧ್ಯಾನ, ಪೂಜೆಗಳಿಂದ ಮನಸ್ಸಿಗೆ ಶಾಂತಿ.
ಶುಭ ಪರಿಹಾರಗಳು. ಶನಿವಾರ ಶನಿದೇವರಿಗೆ ಎಳ್ಳು ಎಣ್ಣೆ ದೀಪ ಹಚ್ಚಿ. ಇದರಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತವೆ.
ಓಂ ಶಂ ಶನೈಶ್ಚರಾಯ ನಮಃ ಜಪ ನೂರ ಎಂಟು ಬಾರಿ. ನೀಲಿ ಅಥವಾ ಬೂದು ಬಣ್ಣ ಶುಭ.
ಶುಭ ದಿನಗಳು: ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರ, ಶನಿವಾರ. ಶುಭ ತಿಂಗಳುಗಳು: ಮಾರ್ಚ್, ಜೂನ್, ಅಕ್ಟೋಬರ್.